ನಮಸ್ತೆ ಎಲ್ಲ ನಮ್ಮ ವೀಕ್ಷಕರಿಗೂ. ನಾನು ಈ ವಿಡಿಯೋಲಿ ಧರ್ಮಸ್ಥಳ, ಕುಕ್ಕೆ, ಶೃಂಗೇರಿ ದೇವಸ್ಥಾನಗಳ ವಿವರನ ತಿಳಿಸ್ಕೊಡೋಕೆ ಹೊರಟಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ನ chithuchai@comedyನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಮನೆಯಿಂದ ಟ್ರಿಪ್ ಹೊರಡಬೇಕು ಅಂತ ಎಲ್ಲ ಡಿಸೈಡ್ ಮಾಡಿಕೊಂಡು ಮನೆಯಲ್ಲಿ ಫಸ್ಟು ಬೆಳಗ್ಗೆನೇ ಎದ್ದು ಪೂಜೆ ಮಾಡಿ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೊರಟು. ಅದು ಧರ್ಮಸ್ಥಳಕ್ಕೆ ಬೆಳಗಿನ ಜಾವನೇ ಹೊರಟು. ಬಿಸಿಲಲ್ಲಿ ಹೊರಟ್ರೆ ಸರಿ ಹೋಗಲ್ಲ, ಮಕ್ಕಳಿರೋದು ಅಂತೇಳಿ ಬೆಳಗ್ಗೆನೇ ಹೊರಟು. ವಾತಾವರಣ ಅಂತೂ ಫುಲ್ಲು ಚಳಿ ಚಳಿಯಾಗಿತ್ತು. ಹೊರಗಡೆ ಅಂತೂ ವ್ಯೂ ಸಖತ್ತಾಗಿತ್ತು. ಆ ಬೆಟ್ಟ ಗುಡ್ಡಗಳು, ಆ ವ್ಯೂಸ್ ಎಲ್ಲ ನೋಡ್ತಾ ನೋಡ್ತಾ ನಾವು ಬಂದು ತಲುಪಿದ್ದು ಅಣ್ಣಪ್ಪ ಸ್ವಾಮಿ ಸನ್ನಿಧಿಗೆ. ನಾವು ಧರ್ಮಸ್ಥಳಕ್ಕೆ ಹೋಗೋ ದಾರಿಲಿ ಫಸ್ಟ್ ಸಿಗೋದೇ ಅಣ್ಣಪ್ಪ ಸ್ವಾಮಿ ಟೆಂಪಲ್. ಅಲ್ಲಿ ನಾವು ಕೈ ಮುಗಿದು ನಮ್ಮ ಆಂಜನೇಯ ಸ್ವಾಮಿ ದರ್ಶನ ಕೂಡ ಆಯಿತು. ನಮ್ಮ ಕಾರ್ ಮೇಲೆ ಕೂತಿತ್ತು, ಆಂಜನೇಯ ಸ್ವಾಮಿ ದರ್ಶನ ಕೂಡ ಆಯಿತು. ಆ ಟೈಮಲ್ಲಿ ಸೂರ್ಯೋದಯ ಕೂಡ ಆಗ್ತಾಯಿತ್ತು. ಸಖತ್ತಾಗಿತ್ತು ಆ ಬೆಟ್ಟ ಗುಡ್ಡ, ಆ ಸೂರ್ಯೋದಯ ಅಂತೂ ಸಖತ್ತಾಗಿತ್ತು, ಹೇಳೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಬರ್ತಾ ಬರ್ತಾ ನಾವು ಅಣ್ಣಪ್ಪ ಸ್ವಾಮಿ ಟೆಂಪಲ್ ಮುಗಿಸ್ಕೊಂಡು ಸೀದಾ ಬಂದಿದ್ದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳ ನೋಡ್ತಿದ್ದಾಗೇ ಫುಲ್ಲು ಖುಷಿಯಾಗೋಯಿತು. ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟಿದ್ದೇನೆ ಮಕ್ಕಳಿಗೆ ಮುಡಿ ತೆಗ್ಸೋಕ್ಕೆ. ಮುಡಿ ತೆಗ್ಸೋಕ್ಕೆ ಅಲ್ಲೇ ಕ್ಯೂ ಅಲ್ಲಿ ಹೋದರು, ಟಿಕೆಟ್ ಎಲ್ಲ ತೊಗೊಂಡು ಮುಡಿ ತೆಗೆಸ್ಕೊಂಡು ಬಂದರು. ಮತ್ತೆ ನಾವು ಅಲ್ಲಿಂದ ಹೊರಟಿದ್ದೆ ಸೀದಾ ನೇತ್ರಾವತಿ ಹೊಳೆಗೆ. ಅಲ್ಲಿಂದ ಆಟ ಆಡಿಕೊಂಡು ಸೀದಾ ಎಲ್ಲ ರೆಡಿಯಾಗಿ ಬಂದು, ಇದು ಅಲ್ಲೇ ಇರುವಂತಹ ತುಂಬ ಹಳೇ ಕಾಲದ ರಥಗಳು ನೋಡೋಕ್ಕೆ ಎಷ್ಟು ಸುಂದರವಾಗಿದ್ದಾವೆ ಅಂದರೆ. ಮತ್ತು ಅದನ್ನೆಲ್ಲ ನೋಡ್ತಾ ನೋಡ್ತಾ ನಾವು ಬಂದಿದ್ದೆ ಧರ್ಮಸ್ಥಳ ಎಂಟ್ರೆನ್ಸ್ಗೆ. ಇದು ಅಲ್ಲೇ ಇದ್ದಿರೋ ದೊಡ್ಡ ಗಡಿಯಾರ. ಅಲ್ಲಿಂದ ನಾವು ಧರ್ಮಸ್ಥಳ ಎಂಟ್ರೆನ್ಸ್ ಬಂದು ಇದು ಅಲ್ಲಿದ್ದ ತೇರುಗಳು ಸಖತ್ತಾಗಿತ್ತು. ತೇರಿಂದು ಅಲಂಕಾರ ಅಂತೂ ಅಲ್ಲೇ ನೋಡೋಕ್ಕಂತೂ ಸಖತ್ತಾಗಿ ವೈಭೋಗವಾಗಿತ್ತು. ನೆಕ್ಸ್ಟ್ ಅಲ್ಲಿಂದ ಧರ್ಮಸ್ಥಳ ದರ್ಶನಕ್ಕೆ, ದೇವರ ದರ್ಶನಕ್ಕೆ ಕ್ಯೂ. ಇದು ನಾವು ಹೋಗಿದ್ದ ದಿನ ಅಂತೂ ರಶ್ ಇರಲಿಲ್ಲ, ರಶ್ ತುಂಬ ಕಡಿಮೆ ಇತ್ತು. ರಶ್ ಇದ್ದಿದ್ದರೆ ಅಪ್ಪ ನಾವಿಷ್ಟು ಈಸಿಯಾಗಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಅಲ್ಲಿವರೆಗೂ ಕ್ಯೂ ಇರ್ತಿತ್ತು. ಇದೆಲ್ಲ ಫುಲ್ಲು ಫಿಲಪ್ ಆಗಿರೋದು, ಇದೆಲ್ಲ ಫುಲ್ಲು ಫ್ರೀ ಇದೆ ನೋಡಿ. ನಾವೆಷ್ಟು ಆರಾಮಾಗಿ ಫ್ರೀಯಾಗಿ ಮಾತಾಡಿಕೊಂಡು ಬರ್ತಾ ಬರ್ತಾ ಇಲ್ಲೇ ಸೈಡಲ್ಲಿ ಕಾಣಿಸೋದೆ ಅನ್ನಪೂರ್ಣೇಶ್ವರಿ ಕೊಠಡಿ. ನೆಕ್ಸ್ಟು ಎಂಟ್ರೆನ್ಸಿಗೆ ಬಂದು ಅಲ್ಲಿಂದ ಒಳಗಡೆ ಹೋಗೋದು ದರ್ಶನಕ್ಕೆ. ಇಲ್ಲಿ ಜೆಂಟ್ಸ್ ಎಲ್ಲರೂ ಶರ್ಟ್ ಬನೀನ್ ರಿಮೂವ್ ಮಾಡಬೇಕು ದರ್ಶನಕ್ಕೆ ಹೋಗ್ಬೇಕಾದ್ರೆ. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಆಚೆ ಬಂದು ಇಲ್ಲಿರೋದು ಉದ್ಯಾನವನ. ರೆಸ್ಟ್ ಮಾಡೋ ಜನಗಳು ಇಲ್ಲಿ ಆರಾಮಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಅಲ್ಲಿಂದ ನಾವು ಬಂದಿದ್ದು ಬಾಹುಬಲಿ ಬೆಟ್ಟಕ್ಕೆ. ಇದೇ ಬಾಹುಬಲಿ ಸ್ಟ್ಯಾಚು. ಇಲ್ಲಂತೂ ವಾತಾವರಣ ತುಂಬ ತಣ್ಣಗೆ ಆರಾಮಾಗಿತ್ತು. ನೆಕ್ಸ್ಟ್ ಅಲ್ಲಿಂದ ಬಂದಿದ್ದು ನಾವು ಕುಕ್ಕೆ, ಧರ್ಮಸ್ಥಳ ದರ್ಶನ ಮಾಡ್ಕೊಂಡು ಕುಕ್ಕೆಗೆ ಬಂದು ಅಲ್ಲಿ ಕುಮಾರಧಾರಲ್ಲಿ ಸ್ನಾನ ಮಾಡಿಕೊಂಡು ಆಚೆ ಬರ್ತಿದ್ದಂಗೆ ಹಬ್ಬ ಬಾಯಾರಿಕೆ, ನೀರಲ್ಲಿ ಆಟಾಡಿ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿತ್ತು. ಅದಕ್ಕೆ ಅಂತೇಳಿ ಅಲ್ಲೇ ಕೋಲ್ಡ್ ಕೋಲ್ಡಾಗಿ ಸೋಡಾ ಇತ್ತು. ಎಲ್ಲರೂ ಒಬ್ಬರು ಲೈಮ್ ಸೋಡಾ, ಒಬ್ಬರು ಸ್ವೀಟ್ ಸೋಡಾ, ಒಬ್ಬರು ಪೆಪ್ಪರ್ ಸೋಡಾ ಎಲ್ಲ ತೊಗೊಂಡು ಸಖತ್ತಾಗಿತ್ತು ಟೇಸ್ಟ್ ಮಾಡಿಕೊಂಡು. ಈ ಬಿಸಿಲಿಗಂತೂ ಫುಲ್ ಬಾಡಿ ಕೂಲ್ ಆಗೋಯ್ತು ಇದನ್ನು ಕುಡಿದು. ನೆಕ್ಸ್ಟ್ ಅಲ್ಲಿ ಬಂದು ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ. ಧರ್ಮಸ್ಥಳಕ್ಕೆ ಹೋದವರು ಕುಕ್ಕೆಗೆ ಬರಲೇಬೇಕು, ಹಾಗೆ ಹೋಗಬಾರ್ದು. ಹೋದರೆ ಪೂರ್ತಿ ಫಲ ಲಭಿಸಲ್ಲ ಅನ್ನೋದು ವಾಡಿಕೆ. ಅಲ್ಲೆಲ್ಲ ಪೂರ್ತಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಅಲ್ಲೆಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು, ನಾವು ನಮ್ಮ ಮಕ್ಕಳು ಎಲ್ಲ ಫೋಟೋಸ್ ಎಲ್ಲ ತಕ್ಕೊಂಡು ನೆಕ್ಸ್ಟು ಅಲ್ಲೇ ಇರೋವಂಥ ಶ್ರೀರಾಮ ಕ್ಷೇತ್ರ ಮಹಾಸ್ಥಾನಂಗೆ ಬಂದು. ಹೊರ್ಗಡೆಯಿಂದ ನೋಡೋಕ್ಕೆ ದೇವಸ್ಥಾನ ಎಷ್ಟು ಸೂಪರಾಗಿತ್ತು ಅಂದರೆ ಸುಮ್ಮನೆ ಹೋಗೋಣ ಅಂತ ಅನ್ಸೋದೇ ಇಲ್ಲ. ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಒಳಗಡೆ ನೋಡೋಣ ಅಂತ ಅನಿಸುತ್ತೆ. ಆ ಅಕ್ಕಪಕ್ಕ ಇದ್ದಿದ್ದು ಹೂವಿನ ಗಿಡಗಳು, ಆ ಆನೆಗಳು ಬರೋರ್ನೆಲ್ಲ welcome ಮಾಡ್ತಿದೆ ಅಂತಲೇ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಹೊರ್ಗಡೆಯಿಂದನೇ ತುಂಬ ಖುಷಿ ಕೊಡ್ತಾಯಿತ್ತು. ಯಾವಾಗಪ್ಪ ಒಳಗಡೆ ಹೋಗ್ತೀವಿ ಅನಿಸ್ತಾಯಿತ್ತು. ಹೊರ್ಗಡೆಯಿಂದ ಒಳ್ಳೆ ಅಯೋಧ್ಯೆ ಫೀಲೇ ಕೊಡುತ್ತೆ. ಇನ್ನು ಒಳಗಡೆ ಬಂದರೆ ಗೋಡೆಗಳ ಮೇಲೆಲ್ಲ ಜೈ ರಾಮ್ ಶ್ರೀರಾಮ್ ಅಂತಲೇ ಬರೆದಿದೆ. ಅದೆಲ್ಲ ಫುಲ್ಲು ಆ ವೈಬ್ ನೋಡ್ತಿದ್ದಂಗೆ ಮೈ ಮೇಲೆಲ್ಲ ಗೂಸ್ ಬಂಪ್ಸ್ ಬಂತು. ಇದಂತೂ ಸಖತ್ ವೈಬ್ ಕಣ್ರಿ. ಪ್ರತಿಯೊಂದು ದೇವರ ಮುಖಗಳಲ್ಲೂ ಅಷ್ಟು ಕಳೆ ತುಂಬಿತ್ತು, ಅಷ್ಟು ಶಕ್ತಿ ತುಂಬಿ ಕಾಣಿಸ್ತಾ ಇತ್ತು ಈ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿ ಫೀಲ್ ಕೊಡ್ತು. ನಾವು ಮತ್ತೆ ಇದೆಲ್ಲ ಮುಗಿಸ್ಕೊಂಡು ಹೊರಟಿದ್ದೆ ಶೃಂಗೇರಿಗೆ. ನಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದು, ಈಗಲೇ ಹೋಗಿ ಬಂದ್ಬಿಡೋಣ ಅಂತೇಳಿ ಅದೆಲ್ಲ ಮುಗಿಸ್ಕೊಂಡು ನಾವು ಕೊನೆಯದಾಗಿ ಬಂದಿದ್ದೆ ಶೃಂಗೇರಿಗೆ. ಇಲ್ಲಿ ಶೃಂಗೇರಿಲಿ ಏನಪ್ಪ ಅಂದರೆ ಡ್ರೆಸ್ ಕೋಡ್ ಇದೆ. ಲೇಡೀಸು ಸ್ಯಾರಿನೇ ವೇರ್ ಮಾಡಬೇಕು ಆ್ಯಂಡ್ ಜೆಂಟ್ಸು ಶರ್ಟ್ ಮತ್ತು ಪಂಚೆಲೇ ಬರಬೇಕು. ಮತ್ತು ಅಕ್ಷರಾಭ್ಯಾಸ ನಡೆಯುವಂಥ ಟೈಮಿಂಗ್ಸ್ ಬಂದು 9:30ರಿಂದ 1 ಗಂಟೆ, ಅಥವಾ ಜನ ಜಾಸ್ತಿ ಇದ್ದರೆ 1:30 2 ಗಂಟೆವರೆಗೂ ನಡೆಯುತ್ತೆ. ಆ್ಯಂಡ್ ರೆಸಿಪ್ಟ್ ಕೊಡ್ತಾರೆ, ಚಾಪೀಸ್, ಸ್ಲೇಟ್, ಅಕ್ಕಿ ಪ್ಲೇಟ್ ಎಲ್ಲ ಇಲ್ಲೇ ಕೊಡ್ತಾರೆ. ಸ್ಲೇಟು ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಇದು ನಾವು ಅಕ್ಷರಾಭ್ಯಾಸ ಮಾಡಿಸಿದ್ದು. ಅಲ್ಲೇ ಹೋಗಿ ರೆಸಿಪ್ಟ್, ಬೇಗ ಹೋಗಿ ರೆಸಿಪ್ಟ್ ತೊಗೊಂಡು ಇಲ್ಲೇ ಅಕ್ಷರಾಭ್ಯಾಸ ಮಾಡಿಸ್ದು. ಅಕ್ಷರಾಭ್ಯಾಸ ಎಲ್ಲ ಮುಗಿಸಿದ ಮೇಲೆ ತಾಯಿ ದರ್ಶನ ಮಾಡಿಕೊಂಡು, ರಾಜ್ಕುಮಾರ್ ಅವ್ರು ಹೇಳಿದಾರಲ್ಲ, ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಆ ಹಾಡು ಹೇಗಿದೆಯೋ ಶಾರದಮ್ಮ ಕೂಡ ಅಷ್ಟೇ ಅದ್ಭುತವಾಗಿದ್ದಾರೆ. ನಿಜವಾಗ್ಲೂ ಇಷ್ಟು ದೂರದಿಂದ ಎಲ್ಲ ಬಂದು ಇಷ್ಟು ದೇವರ ದರ್ಶನ ಇಷ್ಟು ಚೆನ್ನಾಗಿ ಆಗುತ್ತೆ ಅಂದರೆ ಈ ಎಲ್ಲ ದೇವರ ದರ್ಶನಗಳು ತುಂಬ ಖುಷಿ ಕೊಡ್ತು. ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ವಾಪಸ್ಸಾದೋ. ಯಾರ್ಯಾರೆಲ್ಲ ದೇವಸ್ಥಾನಗಳಿಗೆ ಹೋಗಬೇಕು, ಶೃಂಗೇರಿಗೆ ಹೋಗಬೇಕು ಅಂದ್ಕೊಂಡಿದ್ದೀರೋ ಆದಷ್ಟು ಬೇಗ ಹೋಗಿ ಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much. ನಮ್ಮ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಲೈಕ್ ಕೊಡೋದು ಮರಿಬೇಡಿ. ಇದೇ ಥರ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you so much. Bye.